ಶತಮಾನದ ಮಾದರಿ ಹೆಣ್ಣು, ಸ್ವಾಭಿಮಾನದ ಸಾಹಸಿ ಹೆಣ್ಣು.
ನಮಸ್ಕಾರ, social TV, ಇದು ಸಮಾಜದ ಧ್ವನಿ. ನಾನು ಉಮಾ. ಗೃಹಿಣಿ ಹೆಣ್ಣು ಸಂಸಾರದ ಕಣ್ಣು ವಿಶೇಷ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಆತ್ಮೀಯ ವೀಕ್ಷಕರೇ, ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಕುಟುಂಬ, ಪರಿವಾರಕ್ಕೆ ಮಹತ್ವವಾದಂತಹ ಒಂದು ಸ್ಥಾನವಿದೆ. ಅಂತಹ ಒಂದು ಕುಟುಂಬವನ್ನು ನಡೆಸುವಂತಹ ಮೇಟಿ, ಸಂಸಾರದ ಕಣ್ಣು ಹೆಣ್ಣು, ಅಂತಹ ಗೃಹಿಣಿಯ ಪರಿಚಯವನ್ನು ಮಾಡಿಕೊಡುವಂಥ ಈ ವಿಶೇಷ ಕಾರ್ಯಕ್ರಮದಲ್ಲಿ ಇವತ್ತು ನಮ್ಮ ಜೊತೆ ಇದ್ದಾರೆ ಒಬ್ಬ ಅತ್ಯುತ್ತಮ ಗೃಹಿಣಿ ಶ್ರೀಮತಿ ಶ್ವೇತಾ ರಮೇಶ್ ಅಂಗಡಿಯವರು. ನಿಮ್ಮೆಲ್ಲರ ಪರವಾಗಿ ನಾನು ಅವರಿಗೆ ಆತ್ಮೀಯ ಸ್ವಾಗತ ಕೋರ್ತೇನೆ. ನಮಸ್ಕಾರ ಶ್ವೇತಾ ಅವರೇ.
ನಮಸ್ಕಾರ ಮೇಡಮ್.
ಆತ್ಮೀಯ ವೀಕ್ಷಕರೇ, ಒಂದು ಸಂಸಾರ, ಒಂದು ಕುಟುಂಬ ಒಂದು ಆನಂದವಾಗಿರಬೇಕು, ಪರಿಪೂರ್ಣವಾಗಿರಬೇಕು, ಎಲ್ಲವನ್ನ ತೂಗಿಸ್ಕೊಂಡು ನಿಭಾಯಿಸ್ಕೊಂಡು ಹೋಗುವಂತಹ ರೀತಿಯಲ್ಲಿ ಹೆಣ್ಣಿನ ಸ್ಥಾನ, ಗೃಹಿಣಿಯ ಸ್ಥಾನ ಬಹಳ ಮುಖ್ಯವಾಗುತ್ತೆ. ಹಾಗಿದ್ದಾಗ ನಮ್ಮ ಶ್ವೇತಾ ಅವರ ಕುಟುಂಬ, ಗೃಹಿಣಿಯಾಗಿ ಅವರು ಎಷ್ಟು ಜವಾಬ್ದಾರಿಯನ್ನು ನಿಭಾಯಿಸ್ತಾ ಇದ್ದಾರೆ, ಎಲ್ಲ ಮಾಹಿತಿಯನ್ನು ತಗೊಳ್ತೀನಿ. ಮೊದಲಿಗೆ ಅವರ ಪರಿಚಯವನ್ನು ತಗೊಳ್ಳೋಣ. ಮೇಡಮ್ ಅವರೇ, ನಿಮ್ಮ ಪರಿಚಯ, ಶ್ವೇತಾ ಅವರು ಅಂತಂದರೆ ನಿಮ್ಮ ಹುಟ್ಟೂರು, ನೀವು ಹುಟ್ಟಿದ್ದಲ್ಲಿ, ಬೆಳೆದಿದ್ದಲ್ಲಿ ಎಲ್ಲ ಪರಿಚಯ ಕೊಡಬೇಕು ನಮ್ಮ ವೀಕ್ಷಕರಿಗೆ.
ನಮ್ಮದು ನಮ್ಮ ತಾಯಿ ತವ್ರ ಮನೆ, ನನ್ನ ತವ್ರ ಮನೆ ಬಾದಾಮಿ ತಾಲೂಕು ಗುಳೇದಗುಡ್ಡ.
ಹಾಂ, ಓ, ಗುಳೇದಗುಡ್ಡ. ಹಾಂ ರೀ.
ಅಲ್ಲೇ ಪಕ್ಕಕ್ಕೆ ಒಂದು ಹಳ್ಳಿ ನಮ್ದು ಹಳದೂರು.
ಹಳದೂರು. ಹ್ಞೂ ಹ್ಞೂ.
ನಂತರ ನನ್ನ ಗಂಡನ ಮನೆ ಚಿಕ್ಕಮಾಗಿ, ಹುನಗುಂದ ತಾಲೂಕು.
ಹಾಂ, ಹುನಗುಂದ. ಓಕೆ, ರಮೇಶ್ ಅಂಗಡಿಯವರು.
ಹ್ಞೂ.
ಹ್ಞೂ ಹ್ಞೂ. ನೀವು ಎಲ್ಲಿ ಇದರಲ್ಲಿ ಇದ್ದದ್ದು, ಬದಾಮಿಯಲ್ಲಿ?
ಬಾದಾಮಿ ಅಲ್ಲಲ್ಲ, ಗುಳೇದಗುಡ್ಡ ಪಕ್ಕ ಹಳ್ಳೊಂದು ಹಳ್ಳಿ.
ಗುಳೇದಗುಡ್ಡ. ಹಾಂ ಹಾಂ, ಓಕೆ ಓಕೆ. ಸೊ ಅಲ್ಲಿ ಹುಟ್ಟಿದ್ದು ಬೆಳೆದಿದ್ದು ಎಲ್ಲ ನಿಮ್ಮ ತಂದೆ ತಾಯಿಯವ್ರ ಹೆಸರು ಪರಿಚಯ?
ಎಲ್ಲ ಅಲ್ಲಿ. ನನ್ನ ತಾಯಿ ಹೆಸರು ಚೆನ್ನವ್ವ, ಚೆನ್ನಮ್ಮ.
ಚೆನ್ನವ್ವ.
ನನ್ನ ತಂದೆ ಹೆಸರು ಹುಚ್ಚಪ್ಪ ಮುಳ್ಳೂರು.
ಹುಚ್ಚಪ್ಪ. ಹಾಂ, ನೀವು ಎಷ್ಟು ಜನ ಮಕ್ಕಳಿದ್ದೀರಿ?
ನಾವು 4 ಜನ.
ಹೆಣ್ಣು ಮಕ್ಕಳು?
ಹೆಣ್ಮಕ್ಳು 4 ಜನ. ಗಂಡು ಮಕ್ಕಳು 3 ಜನ, ಹೆಣ್ಮಕ್ಳು ಒಬ್ಬಳೇ.
ಈಗ ಹಾಂ, ಒಬ್ಳು. ಒಟ್ಟಾರೆಯಾಗಿ 4 ಮಂದಿ.
4 ಮಂದಿ.
ಹ್ಞೂ ಹ್ಞೂ ಹ್ಞೂ. ನೀವು ಬೆಳೆದಿದ್ದಲ್ಲೇ, ಮತ್ತು ನಿಮ್ಮ ಶಿಕ್ಷಣ ಎಲ್ಲಿ ಮಟ್ಟ ಓದಿದ್ರಿ?
ನಮ್ಮ ಶಿಕ್ಷಣ ಸೆವೆಂತ್ ತನಕ.
ಹಾಂ, ಸೆವೆಂತ್ ತನ. ಆಮೇಲೆ ಮದುವೆ ಮಾಡಿಬಿಟ್ರಾ?
ಹಾಂ ಮೇಡಮ್.
ಹಾಂ, ಅದು ಕಾಮನ್. ಆ ಕಡೆ ಭಾಗ ಅಂತಂದಾಗ ಬೇಗ ಬೇಗ ಮೊದಲು.
ನಮ್ಮ ಕಡೆ ಜಲ್ದಿನ ಮದುವೆ, ಜಲ್ದಿ ಅಂದ್ರೆ 18 ವರ್ಷ ಮದುವೆ ಮಾಡಿಕೊಟ್ರು.
ಹಾಂ, ಮದುವೆ ಆಯಿತು. ಆಮೇಲೆ ರಮೇಶ್ ಅಂಗಡಿಯವ್ರ ಜೊತೆ ಸೇರಿ ಮತ್ತೆ ಏನಾದರೂ ಶಿಕ್ಷಣ ಏನಾದರೂ ಮುಂದುವರ್ಸ್ಕೊಂಡು ಬಂದ್ರಾ?
ಏನಿಲ್ಲ, ನಾನು ಅವು ಓದಿಸ್ತಿದ್ರು ಅವರು. ನಮ್ಗೆ ಜಂಜಾಟ ಮಕ್ಕಳು ಅಂದ್ರೆ ಮನೆಯೊಳಗೆ, ನಮ್ಮ ಮನೆಯಲ್ಲೇ ಯಾರೂ ಇರಲಿಲ್ಲ, ಗಂಡ ಮನೆಯಲ್ಲೇ ಓದಿಸ್ತಿದ್ರು.
ಹ್ಞೂ,
ನನಗೆ ಓದಕ್ಕೂ ಕೆಲಸ ಜವಾಬ್ದಾರಿ ಜಾಸ್ತಿ, ಮೈದುನ ಮಾವ ಹೆಣ್ಮಗಳು.
ಮನೆ ಜವಾಬ್ದಾರಿ. ಹಾಂ, ಈಗ ನೀವು ಗಂಡನ ಮನೆಗೆ ಹೋಗಿದ್ದ ಆಮೇಲೆ ಈಗ ನಿಮ್ಮ ಮನೆ ವಿಷಯಕ್ಕೆ ಬಂದಾಗ, ನಿಮ್ಮ ಮನೆಯಲ್ಲಿ ನಿಮ್ಮ ತಂದೆ ತಾಯಿಯವ್ರ ಜೊತೆ, ನಿಮ್ಮ ಅಕ್ಕ ತಂಗಿರೋ ಅಣ್ಣ ತಮ್ಮದಿರ ಜೊತೆ ನೀವು ಬೆಳೆದಿದ್ದ ರೀತಿ, ಬಾಲ್ಯ ಹೇಗಿತ್ತು ನಿಮ್ಮದು?
ಬಾಲ್ಯ ಚೆನ್ನಾಗಿತ್ತು ಮೇಡಮ್ಮ. ಅವಾಗಿನ ಕಾಲ ಅಂದ್ರೆ ತುಂಬ ಕಷ್ಟ ಅಲ್ಲ.
ಹಾಂ, ಆ ಕಷ್ಟದಲ್ಲೇ ಸಂತೋಷ, ಅದೇ ಒಂದು ಖುಷಿ.
ಆವಾಗಿಂದ ಚೆನ್ನಾಗಿದ್ವಿ ಮೇಡಮ್ ಅವಾಗ. ಬಡವರು, ತುಂಬ ಬಡವರು ನಾವು ಮೊದಲ.
ಹ್ಞೂ.
ನಮ್ಮ ತಂದೆ ತಾಯಿ
ಅವ್ರೇನು ನೌಕರಿ ಮಾಡ್ತಿದ್ರು ನಿಮ್ಮ ತಂದೆಯವ್ರು ಏನಾದರೂ?
ನಮ್ಮ ತಂದೆ ತಾಯಿ ರೈತರು ಇಬ್ಬರು.
ರೈತರು.
ನನ್ನ ತಾಯಿನೂ ವ್ಯವಸಾಯ ಮಾಡ್ತಾರೆ, ನಮ್ಮ ತಂದೆನೂ ವ್ಯವಸಾಯ ಮಾಡ್ತಾರೆ ಹೊಲದಲ್ಲೇ.
ಹ್ಞೂ ಹ್ಞೂ ಹ್ಞೂ.
ಶ್ರಮಜೀವಿ ನನ್ನ ತಂದೆ, ಇನ್ನೂ ದುಡಿತಾರೆ.
ಅದು ನಡೀಲೇಬೇಕು.
ಈಗಾಗಲೇ 80 ವರ್ಷ ನಮ್ಮ ತಂದೆಯವರಿಗೆ, ಇನ್ನೂ ದುಡಿತಾರೆ ಹೊಲದಲ್ಲಿ.
ಹ್ಞೂ. ಓಕೆ ಓಕೆ, ಹೌದೇನು? ಹಾಂ, ನಿಮ್ಮ ಇವ್ರ ಜೊತೆಯಲ್ಲಿ ಹುಟ್ಟಿದವ್ರು ನಿಮ್ಮ ಅಕ್ಕ ತಂಗಿಯರ, ಅಣ್ಣ ತಮ್ಮದಿರ?
ಅಣ್ಣ ತಮ್ಮರು 3 ಜನ.
ಹಾಂ,
ಒಬ್ಬರು ದೊಡ್ಡಣ್ಣ ಬಾಲ್ಕೋಟೆಯಲ್ಲೇ ಇದ್ದಾನೆ ಅವನು, ನಮ್ಮಂತಲೇ. ಅವನು
ಅವರ ಹೆಸರು ಹೇಳ್ರಿ.
ಗುರುರಾಜ್ ಮುಳ್ಳೂರು ಅಂತೇಳಿ.
ಹ್ಞೂ ಹ್ಞೂ
ಅವರು ವಿಜಯ ಕರ್ನಾಟಕ ಪ್ರೆಸ್ನಾಗ ವರ್ಕ್ ಮಾಡ್ತಾರೆ.
ಹ್ಞೂ.
ಒಬ್ಬರು ಡಾಕ್ಟ್ರ್ ಅದಾರ, ಗದಗ್ನಲ್ಲಿ ಇರ್ತಾರೆ,
ಬಾ,
ಸುರೇಶ್ ಮುಳ್ಳೂರು ಅಂತೇಳಿ.
ಸುರೇಶ್ ಮುಳ್ಳೂರು. ಹಾಂ ಹಾಂ.
ಹಾಂ. ಮತ್ತು ಒಬ್ಬರು ಮಂಗಳೂರಲ್ಲಿ ಇರ್ತಾರೆ, ಕಾಂಟ್ರಾಕ್ಟ್ ಕೆಲಸ ಮಾಡ್ತಾರೆ, ಇಂಜಿನಿಯರಿಂಗ್, ಶಂಕರ್ ಮುಳ್ಳೂರು ಅಂತ.
ಹ್ಞೂ. ಶಂಕರ್ ಮುಳ್ಳೂರು. ಈಗ ನಿಮ್ಮ ಅಣ್ಣ ತಮ್ಮದಿರೆಲ್ಲ ಅಷ್ಟು ಚೆನ್ನಾಗಿ ಓದಿದ್ದಾರೆ, ಎಲ್ಲ ಕಡೆ ಒಂದು ಸೆಟ್ಲ್ ಆಗಿದ್ದಾರೆ. ನಿಮಗೂ ಎಲ್ಲಾದರೂ ಅನ್ನಿಸ್ತಾ ನಾನು ಏನಾದರೂ ಎಜುಕೇಷನ್ ಮಾಡ್ಬೋದಾಗಿತ್ತು?
ಮಾಡ್ಬೋದಾಗಿತ್ತು. ನಮ್ಮ ಅಂದ್ರೆ ನಮ್ಗೆ ಅವಾಗ ಕಷ್ಟ ಭಾಳ ಇತ್ತು. ನಮ್ಮ ಅಣ್ಣಾರೆಲ್ಲರೂ ಓದು ಓದು ಅಂದರು. ನಮ್ಮದು ರೈತ ಕುಟುಂಬವಾಗಿ
ಹ್ಞೂ. ಆ ಜವಾಬ್ದಾರಿಗಳಿದ್ದಿದ್ರಿಂದ ಓದಲಿಲ್ಲ.
ಮತ್ತು ಹೀಗಾಗಿ ಅವಾಗ ನಮಗೆ ಬಡತನ ಅನ್ನೋದು ಜಾಸ್ತಿ ಇತ್ತು.
ಹ್ಞೂ
ಹೀಗಾಗಿ ನಮ್ಮ ತಂದೆ ತಾಯಿಗೆ ಏನಾರ ಸಹಾಯ ಆಗುತ್ತಾ ಅಂಥೇಳಿ ನಾನು ಓದೋಕ್ಕೆ ಇಷ್ಟ ಇತ್ತು.
ಹ್ಞೂ. ಜೊತೆಯಲ್ಲಿದ್ದು ಅವ್ರನ್ನ ಬೆಳೆಸಿದ್ರಿ ನೀವು, ಅವರೆಲ್ಲ ಚೆನ್ನಾಗಿ ಓದಲಿ ಪಾಪ ಒಂದು ಕಡೆ ಸೆಟ್ಲ್ ಆಗಲಿ ಅಂತ ನೀವು ಜೊತೆಯಲ್ಲಿ ಕೈ ಜೋಡಿಸಿದ್ರಿ.
ಹ್ಞೂ ಹ್ಞೂ. ನಮ್ಮ ಅಣ್ಣಾರು ಬ್ಯಾಡ ಅನ್ನಲಿಲ್ಲ, ಓದು ಓದು ಅಂತ 3 ಜನ ಓದಂದ್ರೆ ನನಗೆ ಇಂಟ್ರೆಸ್ಟ್ ಇರಲಿಲ್ಲ ಒಂದಿಟ್ಟು ಓದೋಕೆ.
ಹಾಂ ಹಾಂ.
ಹೀಗೆ
ಈಗ ರಮೇಶ್ ಅಂಗಡಿಯವ್ರ ಕುಟುಂಬಕ್ಕೆ ಬಂದು ಎಷ್ಟು ವರ್ಷ ಆಯಿತು ನೀವು ಮದುವೆ ಆಗಿ?
21 ವರ್ಷ.
21 ವರ್ಷ ಆಯ್ತು.
21 ವರ್ಷ.
ಹ್ಞೂ ಹ್ಞೂ. ಈಗ ರಮೇಶ್ ಅಂಗಡಿಯವ್ರ ಪರಿಚಯ ತಗೊಳ್ಳೋಣ. ನಿಮ್ಮ ಮನೆಯವರು ಅವರು ಏನು ಉದ್ಯೋಗ ಮಾಡ್ತಾರೆ, ಏನು ಕೆಲಸ ಮೇಡಮ್ ಅವರೇ?
ಫಸ್ಟಿಗೆ ನಮ್ಮದು ಮೂಲತಃ LIC ಒಳಗೆ ಜಾಬ್,
ಹಾಂ, ರಮೇಶ್ ಅಂಗಡಿಯವರು LICಯಲ್ಲಿ.
LIC ಒಳಗೆ ಮಾಡ್ತಿದ್ರು.
ಹಾಂ
ಈಗೂ ಅದು ಅಲ್ಲೇ ಅದಾರ. ಮತ್ತು
ಹಾಂ.
ಈಗ ನಾವು ಫಸ್ಟ್ ಅಲ್ಲೇ ಚಿಕ್ಕಮಾಗಿ ಒಳಗೆ ಇದ್ವಿ 2007ರ ತನಕ.
ಹ್ಞೂ ಹ್ಞೂ ಹ್ಞೂ
ಆನಂತರ ಬಾಗಲಕೋಟೆ ಬಂದು ಮಕ್ಕಳು ಎಜುಕೇಷನ್,
ಹ್ಞೂ. Okay okay.
ಹೀಗಾಗಿ ಅಲ್ಲೇ ಮಕ್ಕಳನ್ನು ಎಜುಕೇಷನ್ ಆತು. ಸರ್ಗಿನೂ ಸ್ವಲ್ಪ ಹೋಗೋಕ್ಕೆ ನಮ್ಮದು ಬಾಗಲಕೋಟೆ ಬ್ರ್ಯಾಂಚ್ ಆ ಸಂಬಂಧ ನೋಡ್ಕೊಳ್ಳೋಕ್ಕೆ ಅವ್ರಿಗೆಲ್ಲ ಅಡ್ಡಾಡೋದು ತೊಂದರೆ ಆಗುತ್ತೆ ಅಂತೇಳಿ ನಾವು ಬಾಗಲಕೋಟೆ ಬಂದ್ವಿ.
ಹ್ಞೂ. ಹಾಂ, LICದು ನೋಡ್ಕೊಳ್ಳೋಕ್ಕೆ. ಅದ್ರ ಜೊತೆ ಸರ್ ಬೇರೆ ಏನಾದರೂ ಉದ್ಯೋಗ ಮಾಡ್ತಾರೆ?
ಹಾಂ, ಮಾಡ್ತಾರೆ. ಕೋಆಪ್ರೇಟ್ ಬ್ಯಾಂಕ್ ಮಾಡ್ತಾರೆ.
ಹಾಂ ಹಾಂ, ಕೋಆಪ್ರೇಟಿವ್ ಬ್ಯಾಂಕು.
ಸೋಷಲ್ ವರ್ಕ್ ಜಾಸ್ತಿ ಮಾಡ್ತಾರೆ, ಇದು ಅಂತ ಅಲ್ಲ.
ಹಾಂ, ಸೂಪರ್. ಹ್ಞೂ ಹ್ಞೂ. ಅದ್ರ ಜೊತೆ ಈಗ ಮಕ್ಕಳು ಎಷ್ಟು ಜನ ನಿಮ್ಮ ಮಕ್ಕಳು?
ನಮ್ಮ ಮಕ್ಕಳು 3 ಜನ ಅದಾರ.
ಹಾಂ,
ಫಸ್ಟ್ ನಿಮಗೆ ಉದಯ್ ಕುಮಾರ್ ಅಂಗಡಿ BCom ಮಾಡ್ತಾ ಇದ್ದಾನೆ.
ಉದಯ್ ಕುಮಾರ್ ಅಂಗಡಿ. ಹ್ಞೂ ಹ್ಞೂ
ಒಬ್ಬ ವಿಜಯ್ ಕುಮಾರ್ ಸೆಕೆಂಡ್ PUC ಓದ್ತಾನೆ, Final year.
ಹ್ಞೂ. ಇನ್ನೊಬ್ಬರು ರಾಜು.
ವಿಜಯ್ ರಾಜು,
ಓ, 3 ಜನ ಗಂಡು ಮಕ್ಕಳು. ಬಾ ಮೇಡಮ್ ಅವರಿಗೆ ಬಂಪರು.
ರಾಜು ಅಂಗಡಿ.
3 ಜನ ಸೊಸೆಯರು ಬರ್ತಾರೆ.
ಅಯ್ಯೋ,
ಅಯ್ಯೋ, ಭಾರಿ ಜವಾಬ್ದಾರಿ ಎತ್ಬಿಡ್ರಿ.
ಹಿಂಗೆ SSLC ಅದಾನ ಒಬ್ಬ ಚೆನ್ನಾಗಿ ಓದ್ತ ಮಕ್ಕಳು ಚೆನ್ನಾಗಿ ಓದ್ತಿರ್ತಾರೆ.
ಓಕೆ, ಈಗ ಮಕ್ಕಳೆಲ್ಲ ಚೆನ್ನಾಗಿ ಓದ್ತಿದಾರ ಮಕ್ಕಳೆಲ್ಲ? ಈಗ ನೀವು ಗೃಹಿಣಿಯಾಗಿ ಮನೆಗೆ ನೀವೇ ಹೆಡ್ಡು, ರಮೇಶ್ ಅಂಗಡಿಯವ್ರನ್ನ ನೋಡ್ಕೋಬೇಕು, ಮನೇಲಿ ಮಕ್ಕಳ ಜವಾಬ್ದಾರಿ, ಅವ್ರನ್ನೆಲ್ಲ ಕರೆಕ್ಟಾಗಿ ಎಜುಕೇಷನ್ಗೆ ದಾರಿ ತರಬೇಕು. ಎಷ್ಟು ಜವಾಬ್ದಾರಿ ಇತ್ತು ನಿಮಗೆ?
ಜಾಸ್ತಿ ಇದೆ ಮೇಡಮ್ ಈಗಾದರೂ ಇನ್ನೂ.
ಹಾಂ,
ಅವರು ಮಕ್ಕಳೆಲ್ಲ ಓದಿ ಒಂದು ಹಂತಕ್ಕೆ ಹತ್ತೋ ತನಕನೂ ಒಂಥರ ಜವಾಬ್ದಾರಿ ಜಾಸ್ತಿ ಇರುತ್ತೆ.
ಜವಾಬ್ದಾರಿ ಜಾಸ್ತಿ. ಅದರಲ್ಲೂ ಗಂಡು ಮಕ್ಕಳು ಅಂದರೆ ನಿಮಗೇನು ಸಪೋರ್ಟ್ ಮಾಡಲ್ಲ, ಮನೇಲಿ ಯಾವ ಕೆಲ್ಸಕ್ಕೆ ಸಹಾಯ ಮಾಡಲ್ಲ, ಏ ಅಮ್ಮ ಇದ್ದಾರೆ ನೋಡ್ಕೋತಾರೆ ಅಂತ ಹೋಗ್ತಿರ್ತಾರೆ.
ಸಪೋರ್ಟ್ ಮಾಡಲ್ಲ, ಮಾಡ್ತಾರೆ ಮಕ್ಕಳು. ಇಲ್ಲ, ಮಾಡ್ತಾರೆ ನಮ್ಮ ಮಕ್ಳು ಎಲ್ಲದ್ರಾಗೂ ಹೆಲ್ಪ್ ಮಾಡ್ತಾರೆ. ಮನೆಯಲ್ಲೇ ಜವಾಬ್ದಾರಿ ಜಾಸ್ತಿ.
ಅಮ್ಮನಿಗೆ
ಹಾಂ, ಮಾಡ್ತಾರೆ, ಮೂರು ಜನ ಮಾಡ್ತಾರೆ.
ಹಾಂ, ವಿಶೇಷ ಅದು.
ವಿಶೇಷ.
ಏ ನೋಡಪ್ಪ, ಹೆಣ್ಮಕ್ಳಿಲ್ಲ ಅಂತಂದರೆ ಗಂಡು ಮಕ್ಕಳು ಏನು ಕೇಳಲ್ಲ, ಮಾತು ಕೇಳಲ್ಲ ಅಂತಾರೆ.
ಕೇಳಲ್ಲ, ಮಾಡ್ತಾರೆ.
ಮೇಡಮ್ ಅವರು ಎಷ್ಟು ಚೆನ್ನಾಗಿ ಪಾಪ ಮಕ್ಕಳನ್ನ ದಾರಿಗೆ ತಂದಿದ್ದಾರೆ, ಸಪೋರ್ಟ್ ಮಾಡಬೇಕು.
ಸಪೋರ್ಟ್ ಮೂರು ಜನದ್ದು ಮಕ್ಕಳದೈತಿ.
ಹ್ಞೂ ಹ್ಞೂ
ಹಿಂಗಾಗಿ ಒಬ್ರಿಗೆ ಅಂತ ಮಾಡೋಕ್ಕಾಗಂಗಿಲ್ಲ ಮನೆ ಕೆಲಸ. ನಾವು ಯಾರೋ ಬೇರೆದವ್ರನ್ನ ಕೆಲ್ಸಕ್ಕೆ ಇಟ್ಕೊಂಡಿಲ್ಲ.
ಹಾಂ, ಅಂದರೆ ಮನೆ ಒಂದೇ ನಿಭಾಯಿಸೋದ, ಹೊಲ ಮನೆ ಏನಾದರೂ ನೋಡ್ತೀರಾ ಹೇಗೆ?
ಹೊಲ ಮನೆ ನೋಡಲ್ಲ ಜಾಸ್ತಿ, ನೋಡ್ತೀವಿ, ಹೋಗ್ತಾ ಇರ್ತೀವಿ, ಬರ್ತಾ ಇರ್ತೀವಿ ಹೊಲಕ್ಕೆ.
ಹಾಂ, ಅಷ್ಟೇ. ನೀವೇನು ಹೊಲಕ್ಕೋಗಿ ಕೆಲಸ ಮಾಡೋದೇನಿಲ್ಲ?
ಕೆಲಸ ಮಾಡೋಕ್ಕಾಗಂಗಿಲ್ಲ, ಯಾಕಂದ್ರೆ ಇಲ್ಲಿ ಜವಾಬ್ದಾರಿ ಜಾಸ್ತಿ ಇರ್ತೈತಿ ನಮ್ಗೆ.
ಹಾಂ ಹಾಂ
ದಿನ ಅಂತೂ ಹೋಗ್ತೀವಿ, ದಿನ ಒಂದ್ಕೂ ಹೋಗಕ್ಕೆ ಬರೋಕ್ಕಾಗಂಗಿಲ್ಲ, ಯಾವಾಗಾರ ಅಷ್ಟೇ ಹೋಗ್ಬೇಕಾಗತ್ತೆ.
ಹ್ಞೂ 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 ಈಗ ಹಂಗಾದ್ರೆ ಬಾಗಲಕೋಟೆ ಟೌನಾಗಿದ್ದೀರಾ ನೀವು?
ಹಾಂ.
ಬಾಗಲಕೋಟೆ ಟೌನ್.
ಹ್ಞೂ.
ಈಗ ಅದ್ರ ಜೊತೆ ನೀವು ಮನೆಯಲ್ಲಿ ಕೆಲಸ ಮಾಡಿಕೊಂಡು ಬೇರೆ ಏನಾದರೂ ಹೊರಗಡೆ ಯಾವುದಾದ್ರೂ ಕೆಲಸ ಮಾಡಬೇಕು ಅಥವಾ ಒಂದು ಉದ್ಯೋಗಕ್ಕೆ ಹೋಗಬೇಕು ಅಂತ ಏನಾದರೂ ಅನ್ನಿಸ್ತಾ ನಿಮಗೆ?
ಅನ್ನಿಸ್ತೈತಿ ಮೇಡಮ. ನನಗೆ ಕೆಲಸದ ಮನೇಲಿ ಒತ್ತಡದಿಂದ ಇರೋದ್ರಿಂದ ನನಗೆ ಹೋಗೋಕೆ ಆಗ್ತಾಯಿಲ್ಲ. ಆದರೆ ಆದಷ್ಟು ಸರ್ಗೆ ಏನಾದರೂ ಹೆಲ್ಪ್ ಮಾಡ್ತೀನಿ.
ಏನು ಮಾಡ್ಬೋದು ನೀವು ಸರ್? ಇವಾಗ LICಯಲ್ಲಿದ್ದಾರೆ ಅಂತಂದರೆ ಸಮಾಜ ಸೇವೆ ಮಾಡ್ತಾರೆ, ಕೋಆಪ್ರೇಟಿವ್ ಬ್ಯಾಂಕ್ ನೋಡ್ಕೋತಾರೆ, ನೀವು ಹೇಗೆ ಅವರಿಗೆ ಜವಾಬ್ದಾರಿ ಜೊತೇಲಿ ಇರ್ತೀರಿ?
ಅವ್ರು ಏನು ಕೆಲಸ ಕೊಡ್ತಾರೆ ಅದನ್ನು ಮಾಡ್ತೀನಿ.
ಏನು ಕೊಡ್ಬೋದು?
ಏನು ಕೊಡ್ಬೋದು, ಆಫೀಸ್ಗೆ ಹೋಗಿ ಬಾ ಅಂದ್ರೆ ಆಫೀಸ್ಗೆ ಹೋಗಿ ಬರ್ತೀವಿ.
ಹಾಂ
ಮಕ್ಳದ್ದು ಏನಾರ ಒಂದಿಷ್ಟು ಸ್ಕೂಲ್ಗೆ ಹೋಗಿ ಬರೋದಿತ್ತಂದ್ರೆ ಹೋಗಿ ಬರ್ತೀನಿ. ಬ್ಯಾಂಕಿನಲ್ಲಿ ಯಾರೂ ಇಲ್ಲ ಅಂದ್ರೆ ಹೋಗಿ ಬ್ಯಾಂಕ್ನಲ್ಲಿ ಕೂಡ್ತೀನಿ.
ಹ್ಞೂ ಹ್ಞೂ ಹಂಗೆ. ಈಗ ನೀವು ಹೇಳ್ತೀರಾ, ನಾನೀಗ ಇಲ್ಲಪ್ಪ 7th ಓದಿದ್ದೀನಿ, ನನಗೆ ಬ್ಯಾಂಕಲ್ಲಿ ನಾನೇನು ಮಾಡೋಂಗಿದ್ದೀನಿ ಕೆಲಸ ಅಂತ.
ಏನಿಲ್ಲ, ಹೋಗೋದು, ಯಾರು ಬಂದಾರೋ ಇಲ್ಲ, ಸರ್ ಕರೆಕ್ಟಾಗಿ ಆಫೀಸ್ನಾಗ ಯಾರು ಅದಾರ ಇಲ್ಲ, ಮತ್ತು ಅವ್ರೊಬ್ರು ಯಾರಲ್ಲಿ ಇದ್ರಂದ್ರೆ ಅಲ್ಲಿ ಹೋಗಿ ಕೂಡೋದು.
ಹಾಂ ಹ್ಞೂ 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 ಅಂದು ಒಂದು ಬ್ಯಾಂಕ್ ಅಂದ ಮೇಲೆ ಜವಾಬ್ದಾರಿ ಜಾಸ್ತಿ ಇರುತ್ತೆ.
ಹ್ಞೂ, ಎಷ್ಟು ಇರ್ತೈತಿ.
ಓಡಾಡಿ ನೀವೆಲ್ಲ ನೋಡ್ಕೊಂಬರ್ಬೇಕು, ಮುಖ್ಯಸ್ಥರು ನಿಮ್ಮ ಜವಾಬ್ದಾರಿ ನೋಡ್ಕೊಂಡು ಬರಬೇಕು.
ಹ್ಞೂ, ನೋಡ್ಕೊಂಬರ್ಬೇಕು. ಮತ್ತು ಯಾರೊಬ್ಬರು ಲೀವ್ ಇದ್ರಂದ್ರೆ ಅವರು ಬರೋ ತನಕನೂ ನಾವು ನೋಡ್ಕೋಬೇಕಾಗತ್ತೆ.
ಹ್ಞೂ ಆಮೇಲೆ ಈ ಬಾಗಲಕೋಟೆ ಮಂದಿ, ಉತ್ತರ ಕರ್ನಾಟಕ ಮಂದಿ ಅಂದರೆ ಪದಗಳು, ಹಾಡುಗಳು ಹೇಳೋದು ಮತ್ತು ಏನು ಎಲ್ಲ ಪದಗಳು ಹೇಳೋದು ಜಾಸ್ತಿ. ನೀವೇನಾದರೂ ಕಲ್ತಿದ್ರಿ ಅಂಥದ್ದು?
ಅಷ್ಟೇನು ಕಲ್ತಿಲ್ಲ ಮೇಡಮ್.
ಆ ಕಡೆ ಜಾಸ್ತಿ ಪದಗಳು ಹೇಳ್ತಾರೆ.
ಹಾಡ್ತಾರೆ ಹಾಡ್ತಾರೆ.
ನೋಡೋಣ, ಒಂದು ಯಾವುದಾದ್ರೂ ಒಂದು ಪದ ಬಿಡ್ರಿ ಹಂಗೆ.
ಪದ ಅಂದ್ರೆ ನನಗೆ ಅಷ್ಟೊಂದು ನೆನಪಿರಲ್ಲ, ನಾನು ನೆನಪು ಮಾಡಿಕೊಂಡು
ಹಾಂ, ಅಲ್ಲ, ಈಗ ಯಾಕಂದರೆ ಜೊತೆಯಲ್ಲಿ ನಿಮ್ಮ ವಾಡ್ಯದಾಗಿರೋಂಥ ಜನ, ಆ ಕಡೆ ಹೆಣ್ಮಕ್ಳು ತುಂಬ ಪದಗಳು ಹೇಳ್ತಿರ್ತಾರೆ, ನೀವು ಕೇಳಿರ್ತೀರಿ.
ಹಾಡ್ತಾರೆ.
ಒಂದು ಹಾಗೆ ನಮ್ಮ ವೀಕ್ಷಕರಿಗೊಂದು ಪದ ಬಿಡ್ರಿಲ್ಲ.
<laughs>
ಈಗ ತವ್ರ ಮನೆಗೆ ಸಂಬಂಧಪಟ್ಟಂಗಿರುತ್ತೆ, ಮತ್ತು ಯಾವ್ಯಾವುದೋ ಒಂದು ತತ್ವ ಪದಗಳಿರುತ್ತೆ. ಆ ಕಡೆ ಭಾಗದಲ್ಲಿ ಜಾಸ್ತಿ ಈ ಥರ ಹೆಣ್ಮಕ್ಳು ಪದಗಳು ಹೇಳೋದು ಅಂತದ್ದು ಹೇಳ್ರಿ ನೋಡೋಣ.
ಆಡಿ ಬಾ ನನ್ನ ಕಂದ ಅಂಗಾಲ ತೊಳೆದೇನ, ತೆಂಗಿನಕಾಯಿ ತಿಳನೀರ, ತೆಂಗಿನಕಾಯಿ ತಿಳನೀರ, ತೆಂಗಿನ ನೀ ಕಾಯಿ ತಿಳನೀರ ತೂಕೊಂಡು ಬಂಗಾರದ ಮಖವ ತೊಳೆದೇನ, ಬಂಗಾರದ ಮಖವ ತೊಳೆದೇನ. ಕೂಸು ಇದ್ದ ಮನೆಗೆ, ಕೂಸು ಇದ್ದ ಮನೆಗೆ ಬೀಸನಕಿಯಾತಕ, ಕೂಸು ಇದ್ದ ಮನೆಗೆ ಬೀಸನಕಿಯಾತಕ, ಕೂಸು ಕಂದಯ್ಯ ಒಳವರಗ, ಕೂಸು ಕಂದಯ್ಯ ಒಳವರಗ, ಕೂಸುನು ಕಂದಮ್ಮ ಒಳವರಗ ಆಡಿದರ ಬೀಸುನಕಿ ಗಾಳಿ ಸುಳಿದಾವ, ಬೀಸುನಕಿ ಗಾಳಿ ಸುಳಿದಾವ. ತೊಟ್ಟಿಲ ಹೊತ್ತಿಕೊಂಡು ತೋರ್ಬಣ್ಣ ಉಟ್ಟುಕೊಂಡು, ತೊಟ್ಟಿಲ ಹೊತ್ತಿಕೊಂಡು ತೋರ್ಬಣ್ಣ ಉಟ್ಟುಕೊಂಡು, ದಿಟ್ಟೆತ್ತಿ ತಿರುಗಿ ಹಾಲುಂಡ ತವರಿಗೆ ಏನಂತ ಹಾಡಲಿ, ಹಾಲುಂಡ ತವರಿಗೆ ಏನಂತ ಹಾಡಲಿ, ಹೊಳಿದಂಡಿಲಿರುವ ಕರಕೀಯ, ಹೊಳಿದಂಡಿಲಿರುವ ಕರಕೀಯ, ಹೊಳಿದಂಡಿಲಿರುವ ಕರಕಿಯ ಕುಡಿಯಂಗ, ಹೊಳಿದಂಡಿಲಿರುವ ಕರಕಿಯ ಕುಡಿಯಂಗ, ಹಬ್ಬಲಿಯವರ ರಸಬಳ್ಳೆ, ಹಬ್ಬಲಿಯವರ ರಸಬಳ್ಳೆ.
ಎಷ್ಟು ತತ್ವ ಇದೆ ನೋಡ್ರಿ. ಆಡಿಬಾ ನನ್ನ ಕಂದ ಬೀಸಣಿಗೆ ಯಾತಾಕ ಅಂತ ಆ ತತ್ವ ಪದಗಳಲ್ಲಿ ಎಷ್ಟು ಅರ್ಥ ಇರುತ್ತೆ. ಆ ಮಗುನ ಮುದ್ದಿಸ್ದಂಗೂ ಆಯಿತು, ಮಗುವಿನ ಜೊತೆಯಲ್ಲಿ ಎಲ್ಲ ಒಂದು ತತ್ವವನ್ನು ಹೇಳ್ದಂಗೂ ಆಯಿತು. ಎಷ್ಟು ಚೆನ್ನಾಗಿ ಹೇಳ್ತಿರಲ್ರಿ. ಮತ್ತು ನೀವು ಪದ ಹ್ಞೂ ಅಂತಿರಲ್ರಿ. ಆ ಕಡೆ ಭಾಗ ಅಂತಂದರೆ ಪದಗಳೆಲ್ಲರೂ ಕಲಿತಾ ಇರ್ತಾರೆ. ನಮ್ಮ ಶ್ವೇತಾ ಅವರು ತುಂಬ ಸೊಗಸಾಗಿ ಹಾಡಿದ್ರು. ಹಾಗೆ ರಮೇಶ್ ಅಂಗಡಿ ಅವರ ತಂದೆ ತಾಯಿಯವರು ನಿಮ್ಮ ಜೊತೆ ಈಗ ಅತ್ತೆಮ್ಮ ಅವರು ಏನೋ ಇದ್ದಾರೆ?
ಅತ್ತಿ ಇಲ್ಲ ಮೇಡಮ್, ನಾವು ಬರೋತ್ಲೇನ ತೀರ್ಕೊಂಡಾರ.
ಹಾಂ ಹಾಂ.
ಸರ SSLC ಹಿಂಗಿದ್ದಾಗ ತೀರ್ಕೊಂಡ್ರು.
ಹಾಂ, ಓಕೆ. ಈಗ ಬೇರೆ ಯಾರಿದ್ದಾರೆ ಅವರ ಕಡೆಯಿಂದ?
ಬೇರೆ ಮಾಮ ಇದ್ದಾರೆ, ಮಾವರು ಇದ್ದಾರೆ, ಅಣ್ಣ ತಮ್ಮರು ಅವರು ಅದಾರ, ಇಬ್ರು ಅದಾರ.
ಮಾವರು. ಹಾಂ, ಅವರ ಅಣ್ಣ ತಮ್ಮದಿರು ಇದ್ದಾರೆ ರೀ? ಹ್ಞೂ ಹ್ಞೂ
ಅವರಿಗೆ 4 ಜನ ಹೆಣ್ಮಕ್ಳು. ಅದು ನಮ್ಮ ಮಾವಾರಿಗೆ ಮತ್ತು
ಹ್ಞೂ ಇವರು ಇಬ್ಬರು ಗಂಡು ಮಕ್ಕಳ?
ಗಂಡು ಮಕ್ಕಳು.
4 ಜನ ಹೆಣ್ಣು ಮಕ್ಕಳು, ಇಬ್ಬರು ಗಂಡು ಮಕ್ಕಳು.
ಹ್ಞೂ, ಗಂಡು
ಹ್ಞೂ. ಅವರೆಲ್ಲ ಅಲ್ಲೇ ಬಾಗಲಕೋಟೆಗಿದ್ದಾರೆ?
ಇಲ್ಲ ಮೇಡಮ್, ಅಲ್ಲೇ ಚಿಕ್ಕಮಾಗಿ ಒಳಗೆ ಇರ್ತಾರೆ ಅವ್ರು.
ಹಾಂ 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 ಹಾಂ, ಓಕೆ. ಈಗ ನೀವು ಬಾಗಲಕೋಟೆಯಲ್ಲಿ ಇದು ನೌಕರಿ LIC ಇದು ನೋಡಬೇಕು ಅಂತ ಅಲ್ಲಿಗೆ ಬಂದಿದ್ದ?
ಹಾಂ ಮೇಡಮ್, ಆ ಭಾಗದಿಂದ.
ಆ ಭಾಗದಿಂದ ಇಲ್ಲಿಗೆ ಬಂದಿರೋದು. ಹ್ಞೂ ಹ್ಞೂ, ಓಕೆ. ಎಲ್ಲ ರಮೇಶ್ ಅಂಗಡಿಯವ್ರ ಫ್ಯಾಮಿಲಿ ನಿಮ್ಮ ಜೊತೆ, ಈಗ ನಿಮ್ಮ ತಂದೆ ತಾಯಿಯವರು, ಈಗ ಹೆಂಗೆ ಅನ್ಸುತ್ತೆ ಜಿ?
ನಮ್ಮ ತಂದೆ ತಾಯಿ ಅವ್ರ ಊರಲ್ಲೇ ಇರ್ತಾರೆ, ನಾವು ಅಷ್ಟೇ ಇರೋದಿಲ್ಲಿ.
ಹಾಂ, ಹೋಗಿ ಬರೋದು ಹಬ್ಬ ಹರಿದಿನ.
ಮಾಡ್ತೀವಿ
ನಿಮ್ಮ ಕಡೆ ವಿಶೇಷವಾದ ಈಗ ಬಾಗಲಕೋಟೆ ಅಂತಂದರೆ ವಿಶೇಷವಾಗಿ ಏನು ಒಂದು ಹಬ್ಬ ಹರಿದಿನ ಆಚರಣೆ ಇರುತ್ತೆ ಮೇಡಮ್?
ವಿಶೇಷವಾಗಿ ನಮ್ಮಲ್ಲೇ ಎಲ್ಲ ಹಬ್ಬಗಳು ಚೆನ್ನಾಗೇ ಮಾಡ್ತಾರೆ.
ಹ್ಞೂ.
ಹಿಂಗಾಗಿ ಎಲ್ಲ ಎಳಮಸಿ ಹಬ್ಬ ಮಾಡ್ತಾರೆ, ಮತ್ತು ಉಗಾದಿ ಅಮಾವಾಸ್ಯೆ ಮಾಡ್ತಾರೆ,
ಹಾಂ, ಎಳ್ಳಮಾವಾಸ್ಯೆ, ಏನೋ ಮಣ್ಣೆತ್ತಿನ ಅಮಾವಾಸ್ಯೆ ಅಲ್ಲ, ನಿಮ್ಮ ಭಾಗದಲ್ಲಿ ಅಲ್ಲ ಫೇಮಸ್ಸು.
ಮಣ್ಣೆತ್ತಿನ ಅಮಾವಾಸ್ಯೆನೂ ಮಾಡ್ತಾರೆ.
ಅದ್ರ ಜೊತೆ ಬಾಗಲಕೋಟೆ ಅಂತಂದರೆ ಆ ಭಾಗಕ್ಕೆ ಒಳ್ಳೊಳ್ಳೆ ಒಂದು ಪ್ರೇಕ್ಷಣೀಯ ಸ್ಥಳ ಇದೆ.
ಹಾಂ,
ನೀವು ಎಲ್ಲ ನೋಡಿರಿ ಅಕ್ಕಪಕ್ಕ ಊರುಗಳು, ಬದಾಮಿ?
ಎಲ್ಲ ಕಡೆ ಹೋಗಿ ಬಾದಾಮಿ, ಐಹೊಳೆ, ಪಟ್ಟದಕಲ್ಲು ಎಲ್ಲೆಲ್ಲಿ ಜನ ಬಂದು ನೋಡ್ತಾರೆ ಮೇಡಮ್.
ಹಾಂ, ಮತ್ತೆ ಅಲ್ಲ.
ನಮ್ಮೂರ್ದೇನ ನಾವು ನೋಡೋಕೆ ನಮ್ಮ ಪ್ಲೇಸ್ಗಳು
ಹ್ಞೂ ಹ್ಞೂ ಹ್ಞೂ. ಈಗ 21 ವರ್ಷ ಸಂಸಾರ ಮಾಡೀರಿ, ಈಗ ಮಕ್ಕಳು ಒಳ್ಳೆ ಎಜುಕೇಷನ್ ಮಾಡ್ತಿದ್ದಾರೆ. ಈಗೇನಾದರೂ ನಿಮಗೆ ನಾನು ಒಂದು ಸ್ವಲ್ಪ ಓದಬೇಕು ಅಂತ ಅನ್ಸದ?
ಅನ್ನಿಸ್ತೈತೆ ಮೇಡಮ್.
ಈಗ ಮಾಡ್ಬೋದಲ್ಲ. ಕರೆಸ್ಪಾಂಡೆನ್ಸ್ ಎಜುಕೇಷನ್ಗೆ ಯಾವುದೇ ಏಜ್ ಲಿಮಿಟ್ಸ್ ಇಲ್ಲ. ನಿಮ್ಮ ಒಂದು ಜ್ಞಾನ ಡೆವಲಪ್ ಮಾಡ್ಕೊಳ್ಳೋಕ್ಕೆ ಒಂದು ಎಜುಕೇಷನ್ ಅಂತ ಮಾಡ್ಬೋದು. ಸರ್ ನಿಮ್ಮ ಜೊತೆ ಇರ್ತಾರೆ, ರಮೇಶ್ ಅಂಗಡಿಯವ್ರು ಸಹಾಯ ಮಾಡ್ತಾರೆ ಅಂದರೆ ಮಾಡ್ರಲ್ಲ, ಪದವಿ ತೊಗೋಬೋದು, PU degree ಒಂದು ಕರೆಸ್ಪಾಂಡೆನ್ಸಲ್ಲಿ ಹೋಗ್ಬೋದು ನೀವು.
ಮಾಡ್ಬೋದು ಮಾಡ್ಬೋದು. ನನಗೆ ಹಿಂಗೆ ಕೆಲ್ಸದ ಒತ್ತಡ, ಮಕ್ಳು ನೋಡ್ಕೊಳ್ಳೋದು, ಹಿಂಗೆ ಇನ್ನೂ ಒಂದು ಸ್ವಲ್ಪ ದಿನ ಮೇಡಮ್, ಇನ್ನೊಂದು ವರ್ಷ
ಹಚ್ಚ್ರಿ ಮತ್ತೆ. ಈಗ ಮಕ್ಕಳು ದೊಡ್ಡವಾದ್ರು ಬಿಡ್ರಿ, ಅವ್ರು ಮಾಡ್ತಾರೆ. ಆಮೇಲೆ ಮತ್ತೆ ಸೊಸೆ ಬರ್ತಾಳೆ, ಮಕ್ಕಳಾಗ್ತಾವು, ಆ ಕೆಲಸ ಈ ಕೆಲಸ, ಹೆಣ್ಣು ಮಕ್ಕಳಿಗೆ ಜವಾಬ್ದಾರಿ ತುಂಬ ಇರುತ್ತೆ. ಅದ್ರ ಮಧ್ಯದಲ್ಲಿ ನಿಮ್ಮದೇನಾದರೂ ಒಂದು ಹೊಸದನ್ನು ಕೊಡಬೇಕು.
ಪ್ರೋತ್ಸಾಹ
ಈಗ ನೀವು ಶಿಕ್ಷಣ ಆಯ್ತು, ಮನೆ ಕೆಲಸ ಆಯ್ತು, ಎಲ್ಲ ಆಯ್ತು, ಬೇರೆ ಏನಾದರೂ ಈಗ ಕಸೂತಿ ಮಾಡೋದ್ರಾಗೆ ಏನು ಮಾಡ್ತೀರಿ ನೀವು?
ಮಾಡ್ತೀನಿ ಮೇಡಮ್. ಆರಳಿ ದಾರ ಹಾಕ್ತೀನಿ ಮೇಡಮ್, ಹೊಲ್ಗೆ ಹೊಲಿತೀನಿ, ಬ್ಲೌಸ್ ಅಷ್ಟೇ ಹೊಲಿಯಲ್ಲ, ಉಳ್ದಿದ್ದೆಲ್ಲ ಮಾಡ್ತೀನಿ.
ಹಾಂ ಹಾಂ, ಓ ಕಲ್ತೀರಿ.
ಹ್ಞೂ,
ಹಾಂ, ಮತ್ತು ಆರೆಳೆ ದಾರ ಅಂದರೆ ಏನು ಕಸೂತಿ ಮಾಡ್ತೀರಾ ಹೇಗೆ, ಏನು ಮಾಡ್ತೀರಿ ಅದರಲ್ಲಿ?
ಅದು ಬಟ್ಟೆ ಇರುತ್ತೆ ಮೇಡಮ್, ಅದ್ರ ಮೇಲೆ ಆರಳಿ
ಅಂದರೆ ಚಿತ್ತಾರ ಮಾಡಿಸೋದು, ಅದೇ ಕಸೂತಿ.
ಡಿಸೈನ್ ಬಿಡಿಸೋದು, ಕಸೂತಿ ಡಿಸೈನ್ ಬಿಡ್ಸೋದು ಮಾಡ್ತೀನಿ.
ಹಾಂ, ಬಟ್ಟೆ ಮೇಲೆ ಎಳೆಯಾಗಿ ಚಿತ್ತಾರ ಬಿಡಿಸೋದು. ಹಾಂ ಹಾಂ,
ಮತ್ತು ಮನೆಯಲ್ಲೇ ನನ್ನ ಕೆಲಸ ನಾನೇ ಮಾಡ್ಕೊತೀನಿ, ನಂದು ಟೀಚಿಂಗ್ ಕೆಲಸ ನಾನೇ ಮಾಡ್ಕೊತೀನಿ, ಬೇಕಂದ್ರಿಗೆ ಬೇರೆದವ್ರಿಗೆ ಮಾಡಿಕೊಡ್ತೀನಿ.
ಹ್ಞೂ ಹ್ಞೂ, ಸ್ಟಿಚಿಂಗ್ ಕೆಲಸ ಅಂದರೆ ಹೊಲಿಗೆ. ಹ್ಞೂ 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 ಹ್ಞೂ. ಹೊರಗಡೆ ಬೇರೆ ಏನಾದರೂ ಮತ್ತೆ ಹೊಸದಾಗಿ ಕಲಿಬೇಕು ಅಂತ ಏನಾದರೂ ಕಲ್ತ್ರ?
ಕಲಿತ್ರೆ ಕಲಿಯೋಕೆ ಏನು ಸಾಧ್ಯ ಆಗುತ್ತೆ ಅಷ್ಟು ಮಾಡ್ತೀನಿ ಮೇಡಮ್ ನಾನು ಈಗ.
ಹ್ಞೂ ಹ್ಞೂ ಹ್ಞೂ. ಈಗೆಲ್ಲ ಕಂಪ್ಯೂಟ್ರ್ ಕಾಲ, ಮಕ್ಕಳೆಲ್ಲ ಕಂಪ್ಯೂಟ್ರಲ್ಲಿ ಬ್ಯುಸಿ. ಏನಾದರೂ ನೀವು ನೋಡಿದ್ರ ಒಂದು ಸ್ವಲ್ಪ?
ನನ್ನ ಮಕ್ಳು ಆಲ್ಮೋಸ್ಟ್ ಎಲ್ಲ ನನಗೆ ಈಗ ನನಗೆ ಎಷ್ಟಂದ್ರೆ ಅಷ್ಟು ಕಲಿಸ್ಕೊಟ್ಟಾರೆ ನನ್ನ ಮಕ್ಕಳು.
ಓ, ಯಾಕಂದರೆ ಬ್ಯಾಂಕ್ ನೋಡ್ಕೋಬೇಕು ನೀವು, ಅಟ್ಲೀಸ್ಟು ಹೋದಾಗ ಅಲ್ಲಿ ಏನು ನಡೀತಿದೆ.
ಹಾಂ, ನಡಿತೈತೆ ಅಂಥೇಳಿ ಅಷ್ಟು ನೋಡ್ಕೊಳೋಷ್ಟು ಸಾಮರ್ಥ್ಯ ಮಾಡಿಕೊಟ್ಟಾರ ಮಕ್ಕಳು.
ಹಾಂ, ನೋಡ್ದೆ
ಮಕ್ಕಳಿಂದ ಜಾಸ್ತಿ ಕಲ್ತಿರೋದು ನಾನು, ಸರಿಂದ, ಮಕ್ಕಳಿಂದ.
ಅಲ್ರಿ, ತಾಯಿ ಮೊದಲ ಗುರು ಅಂತಾರೆ. ಇಲ್ಲಿ ನೋಡಿ, ಮಕ್ಕಳು ತಾಯಿಗೆ ಗುರುವಾಗಿ ಎಲ್ಲ ಹೊಸ ಹೊಸ ಟೆಕ್ನಾಲಜಿ ಏನಿದೆ ಅದನ್ನೆಲ್ಲ ಅಮ್ಮನಿಗೆ ಡೈಲಿ ಕೆಲಸಕ್ಕೆ ಏನು ಬೇಕು ಅಲ್ಲ?
ಗುರು ಆಗ್ಯಾರ. ಬೇಕು ನನಗೆ ಪ್ರೋತ್ಸಾಹ ಇವರು ಸರಿಂದ ಇದೆ ನನಗೆ, ಮಕ್ಕಳಿಂದನೂ ಜಾಸ್ತಿ ಇದೆ.
ಹಾಂ,
ಅಂದ್ರೆ ನಮ್ಮ ಮಮ್ಮಿ ಯಾರ ಮುಂದೆ ಗೊತ್ತಿಲ್ಲ ಅಂತ ಅನ್ನಿಸ್ಕೋಬಾರ್ದು,
ಹೌದು ಹೌದು, ಏನು ಗೊತ್ತಿಲ್ಲ ಅಂತ ಅನ್ಸ್ಕೋಬಾರ್ದು. ನೋಡ್ದ, ಅದು ಮಕ್ಕಳು ತಾಯಿಗೆ ಕೊಡುವಂಥ ಗಿಫ್ಟ್. ನಮ್ಮಮ್ಮ ಬೇರೆಯವ್ರ ಮುಂದೆ ತಲೆ ಬಗ್ಗಿಸ್ಬಾರ್ದು, ಏ ಇದು ನನಗೆ ಗೊತ್ತಿಲ್ಲಪ್ಪ ಅನ್ಸ್ಬಾರ್ದು.
ದಬ್ಬಿಸ್ಬಾರ್ದು, ಅನ್ನಿಸ್ಬಾರ್ದು ಆ ಥರ
ನೋಡಿ, ಮತ್ತೆ ನಿಮಗೆ ಮಕ್ಕಳಿಗೆಲ್ಲರಿಗೂ ನಾವು ನಮ್ಮ ಒಂದು ಸೋಷಿಯಲ್ ಟಿವಿಯಿಂದನೂ thanks ಹೇಳ್ತೀವಪ್ಪ, ತಾಯಿನ ಅಷ್ಟು ಚೆನ್ನಾಗಿ ನೀವು ಪ್ರೋತ್ಸಾಹಿಸ್ತಾರಲ್ಲ. ಯಾಕಂದರೆ ಕೆಲವ್ರು ಏನಂತಾರೆ ಮಕ್ಕಳು,
ಪ್ರೋತ್ಸಾಹ ಮಕ್ಕಳಿಂದನೂ ಇದೆ ಮೇಡಮ್, ಗಂಡನಿಂದ
ಈಗಿನ ಕಾಲದ ಮಕ್ಳು ಏನು ಮಾಡ್ತಾರೆ, ಅಮ್ಮ ನೀನು ತುಂಬ ಹಳೆ ಕಾಲದವಳಮ್ಮ, ನಿನಗೇನು ಗೊತ್ತಾಗಲ್ಲ, ಸುಮ್ಮನೆ ಇರಮ್ಮ, ನಾವು ನೋಡ್ಕೋತೀವಿ ಅಂತ ಹೊರಟೋಗ್ತಾರೆ.
ಅವ್ರು ಆ ಥರ ಇಲ್ಲ ಮೇಡಮ್. ನಾನು ಇಂಟ್ರೆಸ್ಟ್ ಕಮ್ಮಿ ಮಾಡ್ತೀನಿ, ಆದ್ರೆ ಅವ್ರು ಜಾಸ್ತಿ ಪ್ರೋತ್ಸಾಹ ಮಾಡ್ತಾರೆ ಎಲ್ಲದಕ್ಕೂ.
ಅಮ್ಮನಿಗೆ ಬೆಳೆಸ್ಬೇಕು.
ನೀ ಹೀಗಿರು, ನೀ ಹಿಂಗಿರು, ನೀ ಹಿಂಗಿರು ಅಂತ.
ಸೂಪರ್ ಸೂಪರ್.
ಮತ್ತು ನಮ್ಮ ಮನೆಯವರು ಹಾಗೆ, ನೀ ಅಲ್ಲಿ ಹೋಗು, ಇಲ್ಲಿ ಹೋಗು, ಸೋಷಲ್ ವರ್ಕ್ ಮಾಡು ಅಂತಾರೆ.
ಹಾಂ,
ನನಗೆ
ಭಾಗವಹಿಸ್ಬೇಕ್ರಿ, ಎಲ್ಲದರಲ್ಲೂ ತೊಡಗಿಸ್ಕೊಳ್ಬೇಕು. ಈಗ ನಮ್ಮ ಕೈಲಿ ಏನಾಗುತ್ತೆ ಅದನ್ನೆಲ್ಲ ನಾವು ಮಾಡಬೇಕು. ಮಾತಾಡೋದಕ್ಕೆ ಬರುತ್ತಾ, ನಾಲ್ಕು ಜನದ ಮಧ್ಯದಲ್ಲಿ ಬೆರೆತು ಮಾತಾಡಬೇಕು, ಹೊಸ ಹೊಸದನ್ನು ಕಲಿಬೇಕು.
ಅದು ಎಲ್ಲ ಜಾಸ್ತಿ ಹೊರಗೆ ಮಾತಾಡೋದು ಕಲಿದಂದ್ರೆ ಸರಿಂದ ನಾನು ಜಾಸ್ತಿ ಮಾತಾಡೋದು.
ಹಾಂ, ಹೌದು ಹೌದು, ಅವ್ರು ಸಮಾಜ ಸೇವೆಯಲ್ಲಿದ್ದಾರೆ.
ನಿಮ್ಮ ಜೊತೆ ಮಾತಾಡ್ತೀನಿ ಅಂದ್ರೆ ಸರಿಂದನ.
ಸೂಪರ್. ಹೌದ್ರಿ, ಅದೆಲ್ಲ ಬೇಕು, ಧೈರ್ಯ ಬೇಕು. ಈಗ ನಾವು ಗೃಹಿಣಿ ಅಂತ ಹೇಳಿ ಏನು ಕರಿತೀವಿ, ಹೆಣ್ಣು ಸಂಸಾರದ ಕಣ್ಣು ಅಂದಾಗ ಆ ಕಣ್ಣು ತುಂಬ ಪ್ರಜ್ವಲವಾಗಿರ್ಬೇಕು, ಎಲ್ಲ ಕಲ್ತಿರ್ಬೇಕು. ಅದರಲ್ಲಿ ನಮ್ಮ ಶ್ವೇತಾ ಅವರು ತುಂಬ ಧೈರ್ಯ ಮಾಡಿ ಮಕ್ಕಳ ಜೊತೆ, ರಮೇಶ್ ಅಂಗಡಿಯವ್ರ ಜೊತೆ ಅವರೆಲ್ಲ ಕೆಲಸಗಳಿಗೆ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದಾರೆ.
ನಾವು ತಂದೆ ತಾಯಿ ಏನು ಕೊಟ್ಟರು ಕೆಲಸ, ನಮ್ಮ ತಂದೆ ತಾಯಿ ಏನು ಕೆಲಸ ಇದನ್ನು ಮಾಡು ಅಂತ ಅವರು ಜಾಸ್ತಿ ನಾನು ಉಳುಮೆ ಮಾಡಿದ್ದೀನಿ ಮೇಡಮ್. ಹೊಲದಲ್ಲೇ ಗಳೆ ಹೊಡೆದೀನಿ,
ಹಾಂ, ಹ್ಞೂ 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 ಹೌದ್ರಿ, ಮಾಡಬೇಕು ಅಲ್ವಾ?
ಮಾಡಿ ನನ್ನ ತಂದೆ ತಾಯಿಗೆ ಭಾಳ ಹೆಲ್ಪ್ ಮಾಡೀನಿ.
ಹ್ಞೂ,
ಅವ್ರಿಗೆ ಅವ್ರ ಪುಣ್ಯ ತುಂಬ ಇದೆ ನನಗೆ.
ಹೌದೌದು, ತಂದೆ ತಾಯಿ ಆಶೀರ್ವಾದ ಅದು. ಆಮೇಲೆ ಈಗ ನಾನು ಕೇಳೋದೇನೆಂದರೆ, ಇವತ್ತಿನ ಒಂದು ಏನು ಲೇಡೀಸ್ ಇದ್ದಾರೆ, ನೌಕರಿಗೆ ಹೋಗೋರು ಇರ್ತಾರೆ, ಮನೆ ಕಡೆ ಜವಾಬ್ದಾರಿ ಜಾಸ್ತಿ, ಅಂಥವ್ರು ಏನು ಮಾಡ್ತಾರೆ, ಕೆಲವೊಂದನ್ನು ಬಿಟ್ಬಿಡ್ತಾರೆ, ಅಯ್ಯೋ ಮನೆ ಕಡೆ ನೋಡೋಕ್ಕಾಗಲ್ಲ, ನಾನು ನೌಕರಿಗೆ ಹೋಗ್ಬೇಕು.
ಹ್ಞೂ ಹ್ಞೂ
ಈಗ ನಿಮ್ಮಂಥವ್ರು ಅದನ್ನೆಲ್ಲ ನೋಡಿರ್ತೀರಿ, ಇಲ್ಲ ಅದನ್ನು ತೂಗಿಸ್ಬೇಕು ಇದನ್ನು ತೂಗಿಸ್ಬೇಕು, ಏನು ಅವರಿಗೆ ಒಂದು ಮಾತು ಹೇಳೋದಕ್ಕೆ ಇಷ್ಟಪಡ್ತೀರಿ ನೀವು ಈಗಿನ ಹೆಣ್ಮಕ್ಳಿಗೆ?
ಈಗಿನ ಹೆಣ್ಮಕ್ಳಿಗೆ ಏನು ಹೇಳೋದು ಮೇಡಮ್, ಎಲ್ಲ ಈಗ ಆಲ್ರೆಡಿ ಈಗಿನ ಜನ್ರೇಷನ್ದ ಬಗ್ಗೆ ಹುಡುಗಿಯರೆಲ್ಲ ಈಗ ಹೀಗೆ ಇರಬೇಕಂತ ಇರ್ತೈತಿ.
ಹ್ಞೂ ಹ್ಞೂ
ನಮ್ಮಂಥವ್ರು ಮಾತೇನು ಎರಡೂ ಕಡೆ ತೂಗಿಸ್ಕೊಂಡು ಹೋಗುವಷ್ಟು ಕೆಪಾಸಿಟಿ ಅವ್ರಿಗಿರಲ್ಲ ಈಗ.
ಮಾಡಿಸ್ಬೇಕು. ಅದು ಹೆಂಗೆ ಅಂತ ನೀವು ಅವರಿಗೆ ಐಡಿಯಾ ಕೊಡಬೇಕು. ಯಾಕಂದರೆ ಎರಡೂ ಬೇಕು, ಕುಟುಂಬನೂ ಬೇಕು, ಹೊರಗಡೆ ನೌಕರಿನೂ ಬೇಕು. ಹಾಗಿದ್ದಾಗ ಜಗಳ ಮನಸ್ತಾಪ ಬರಬಾರ್ದು.
ಮನಸ್ತಾಪ.
ನೀವು ಅಂಥವ್ರಿಗೆ ಏನು ಒಂದು ಪ್ರೀತಿಯಿಂದ ಒಂದು ಏನು ಹೇಳ್ತೀರಾ, ಹೆಂಗೆ ಮೇಂಟೈನ್ ಮಾಡಬೇಕು ಅಂತ?
ಮೇಂಟೆನೆನ್ಸ್ ಹೆಂಗಂದ್ರೆ ಅವ್ರಿಗೆ ಅಂದ್ರೆ ಎಲ್ಲದು ಒಬ್ರಿಗಿರುತ್ತೆ, ಒಬ್ರಿಗಿರಲ್ಲ.
ಹಾಂ ಹ್ಞೂ
ಎಷ್ಟು ಸಾಧ್ಯ ಆಗುತ್ತೆ ಮಾಡಿಕೊಂಡು ಹೋಗ್ಬೇಕು.
ಹೊಂದಾಣಿಕೆ ಮಾಡ್ಕೊಂಡು ಹೋಗ್ರಿ.
ಮಕ್ಳಿಗೂ ಹೆಲ್ಪ್ ಮಾಡಬೇಕು, ಗಂಡಗೂ ಹೆಲ್ಪ್ ಮಾಡ್ಬೇಕು.
ಹ್ಞೂ ಹೌದು. ನಾನೊಬ್ಬಳೇ ನೌಕರಿ ಮಾಡ್ತೀನಿ, ನನಗೆ ಸಾಕಾಗೈತೆ, ಸುಸ್ತಾಗೈತೆ ಅಂತ ಮತ್ತೆ ಇವ್ರ ಮೇಲೆ ಜಗಳ ಆಡೋದು
ಆ ಥರ ಮಾಡ್ಕೊಂಡು ಹೋದ್ರೆ ಜೀವನ ನಡೆಯಲ್ಲ ಮೇಡಮ್.
ನಡೆಯಲ್ಲ.
ಇವಾಗಿನ ಕಾಲ್ದಾಗ ಎಲ್ಲ ಮಾಡಲೇಬೇಕು.
ಹೌದು, ಇಬ್ಬರು ತೂಗಿಸ್ಕೊಂಡು ಹೋಗಬೇಕು.
ಇಬ್ಬರೂ ತೂಗಿಸ್ಕೊಂಡು ಹೋಗಿ ಇಬ್ಬರಿಂದನ ನಡಿತೈತೆ ಮನೆ. ಗಂಡನಿಂದನೂ ನಡೆಯೋಕ್ಕಾಗಲ್ಲ, ಹೆಂಡ್ತಿಯಿಂದನೂ ನಡೆಯೋಕ್ಕಾಗಲ್ಲ.
ಹಾಂ ಹೌದು ಹೌದು ಹೌದು. ಅವರು ಹೊರಗೆ ಹೋಗಿ ಬರೋರು, ಇವ್ರ ಮನೇಲಿ ಮಕ್ಕಳು ನೋಡಿಕೊಂಡು ಎಲ್ಲ ನಿಭಾಯಿಸ್ಕೊಂಡು ಹೋಗೋರು
ಮುಗಿಸು ಎರಡು ಹೆಣ್ಮಕ್ಳಿಗೆ ಜಾಸ್ತಿ ಇರ್ತೈತಿ ಜವಾಬ್ದಾರಿ.
ಜವಾಬ್ದಾರಿ.
ಆದ್ರೆ ನೀಗಿಸ್ಕೊಂಡು ಒಂದಿಷ್ಟು ಇವಾಗಿನ ಕಾಲಮಾನದೊಳಗೆ ಹುಡುಗಿಯರಿಗೆ ಅಂದ್ರೆ ನಾವು ಫಸ್ಟ್ ಓದಲಿ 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 ಅಂತೇಳಿ ಅವ್ರನ್ನ ಹಂಗೆ ಬೆಳೆಸ್ಬಿಟ್ಟಿರ್ತೀವಿ ಮಕ್ಕಳನ್ನ.
ಹ್ಞೂ
ಈಗ
ಹೌದು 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 ಹೌದು. ಆವಾಗ ಅವ್ರನ್ನ ತೊಡಗಿಸಿರಲ್ಲ, ಕೆಲಸಗಳಿಗೆ ಸೇರಿಸಿರಲ್ಲ.
ತೊಡಗಿಸಿರಂಗಿಲ್ಲ, ಓದಲಿ ಓದಲಿ ಅಂತೇಳಿ.
ಇಲ್ಲ ಮಗಳು ಓದಲಿ.
ಈಗ ಮತ್ತು ಅವರಿಗೆ ನಾವು
ಹಾಂ, ತುಂಬ ನಾಜೂಕಾಗಿ ಬೆಳೆಸಬಾರ್ದು.
ಬೆಳೆಸ್ಬಾರ್ದು. ಎಲ್ಲ ಮಕ್ಳಿಗೆಲ್ಲ ಇವಾಗಿನ ಕಾಲದಾಗ ಗಂಡು ಮಕ್ಳು ಹೊರಗಡೆ ಇರ್ತಾರೆ.
ಹಾಂ
ಹೆಣ್ಮಕ್ಳಿಗೆ ನಮ್ಗೆ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಧೈರ್ಯ ತುಂಬಿ ಇದನ್ನು ಮಾಡು ಇದನ್ನು ಮಾಡು ನಮ್ಮ ಮಕ್ಳಿಗೆ ಹಂಗಂತೇಳಿ ನಾವು ಮನೆ ಕೆಲಸ ಎಲ್ಲ ನನ್ನ ಮಕ್ಳು ಮನೆ ಒರೆಸ್ತಾ ಎಲ್ಲ ನಿಭಾಯ್ಸ್ಕೊಂಡು ಹೋಗ್ತಾರೆ.
ಹ್ಞೂ ಹ್ಞೂ ಎಲ್ಲನೂ ನಿಭಾಯಿಸ್ಬೇಕು. ಹೌದು,
ನನ್ನ ಕಡೆಯಿಂದ ಅರ್ಧ ಕೆಲಸ ಮಾಡ್ತಾರೆ ನನ್ನ ಮಕ್ಕಳು.
ನೋಡ್ದೆ, ಅದು ಆ ಥರ ಎಲ್ಲ ವಿಷಯದಲ್ಲೂ ತೊಡಗಿಸ್ಕೊಳ್ಬೇಕು.
ತೊಡಗಿಸ್ಕೋಬೇಕು.
ಹಾಗೆ ಈಗ ಏನೋ ಮಾಡ್ರನ್ ಮಾಡ್ರನ್ ಅಂತ ಈಗ ನಮ್ಮ ಹೆಣ್ಣು ಮಕ್ಕಳು ಸಹಿತ, ಇವ್ರು ಬಿಡಿ, ಕಾಲೇಜು ಮಕ್ಕಳು, ಕಾಲೇಜ್ ಹೆಣ್ಣು ಮಕ್ಕಳು ಫ್ಯಾಷನ್ ಮಾಡ್ತಾರೆ. ಎಲ್ಲ ಹೆಣ್ಣು ಮಕ್ಕಳು ಸಹಿತ ಈಗ ಅಪ್ಡೇಟೆಡ್. ನೀವು ಯಾಕೆ ಹಂಗೆ ಅನ್ಕೋಬಾರ್ದು, ನಾನು ಅಪ್ಡೇಟ್ ಆಗ್ಬೇಕಪ್ಪ, ಫುಲ್ ಫ್ಯಾಷನ್ನು ಫುಲ್ ಮಾಡ್ರನ್ ಆಗ್ಬೇಕು ಅಂತ ಯಾಕೆ ಅನ್ಕೋಬಾರ್ದು? ನೋಡೋಣ ಹೆಂಗಿರತ್ರಿ ನೀವು ಹಂಗೇನ ಮಾಡ್ರನ್ ಮಾಡಿದ್ರಿ.
ಮಾಡನ್ ಅದು ನಮ್ದು ಅವಾಗಿಂದ ಫಸ್ಟಿಂದ ಬಂದಿಲ್ಲಲ್ಲ ಮೇಡಮ್ ನಂದು.
ಹಾಂ ಹಾಂ ಬರ್ತದ ಬಿಡ್ರಿ, ರೊಕ್ಕ ಇದ್ರೆ ಎಲ್ಲ ಬರ್ತತೆ.
ಇವಾಗ ಬಾ ಅಂದ್ರೆ ಬರಕ
ಇವಾಗ ರೊಕ್ಕ ಐತೆ ನಿಮ್ಮ ಹತ್ರ, ಮಾಡ್ರನ್ ಮಾಡ್ರಿ, ಮಾಡ್ರನ್ ಆಗ್ಬೇಕಲ್ಲ ಫುಲ್ಲು ಜೋರು ಜೋರಾಗಿ.
ರೊಕ್ಕ ಸಾಕಷ್ಟು ಐತಿ ನಮ್ಮದು. ನನಗೆ ನಾ ದುನಿಯಾ ಮಾಡ್ಬೋದು, ನನ್ನ ಕೈ ಹಿಡಿಯೋರು ಯಾರೂ ಇಲ್ಲ.
ಹಾಂ
ನನಗೆ ಆ ಸಾಮರ್ಥ್ಯ ಇಲ್ಲ. ನನಗೆ ಅದನ್ನು ಹಂಗೆ ಮಾಡಬೇಕು ಹಿಂಗೆ ಮಾಡನ್ನಾಗಿರ್ಬೇಕಂತ ಮಾಡ್ಬೋದು, ಆದ್ರೆ ನನಗೆ ಅದನ್ನು ಮಾಡೋಕೆ ಇಂಟ್ರೆಸ್ಟ್ ಇಲ್ಲ.
ಹಾಂ
ನಂದು ಏನು ನಮ್ಮ ಧರ್ಮನ ಏನೂ ಬಿಟ್ಟು ಕೊಡೋಕ್ಕಾಗಂಗಿಲ್ಲ.
ಹ್ಞೂ ಅವಶ್ಯಕತೆ ಏನು ಬೇಕು?
ನನ್ನ ಏನು ಬೇಕು ಅದನ್ನೆಲ್ಲ ನಾನು ನನಗೆ ಯಾವ ಯಾವ ಟೈಮ್ದಾಗ ಹೆಂಗೆಂಗೆ ಇರ್ಬೇಕು ಹಂಗೆ ಇರ್ತೀನಿ.
ಹಾಂ,
ನಾ ಊರಿಗೆ ಹೋದ್ರೆ ಹೆಂಗೆ ಇರ್ಬೇಕು ಹಂಗೆ ಅದೀನಿ, ತವ್ರ ಮನೇಲಿ ಹೋದ್ರೆ ಹೆಂಗಿರ್ಬೇಕು, ಗಂಡನ ಮನೆಗೆ ಹೋದ್ರೆ ಹೆಂಗಿರ್ಬೇಕು, ಸಿಟಿ ಒಳಗೆ ಹೆಂಗಿರ್ಬೇಕು ಅಂತೇಳಿ
ಅದ ಇನ್ನೇನು ಬೇಕು ಮಾಡ್ರಣ ಅಲ್ವೇನ್ರಿ? ಇದೇ ಮಾಡ್ರನು. ನಾವು ಎಲ್ಲ ತಿಳ್ಕೊಂಡಿರ್ಬೇಕು.
ತಿಳ್ಕೊಂಡಿರ್ಬೇಕು ಅಷ್ಟೇ.
ಹಾಗಂತ ನಮ್ಮ ಸಂಸ್ಕೃತಿಯನ್ನ ಮೀರಿ ಅಲ್ಲ, ಎಲ್ಲ ಬೇಕು, ಆದರೆ ಯಾವುದನ್ನು ಮೀರಬಾರ್ದು.
ಯಾವುದೂ ಬಿಡಬಾರ್ದು, ಮೀರಬಾರ್ದು.
ಒಳ್ಳೆ ಮಾತು.
ಈಗ ನಾವು ಬೇರೆ ಬೇರೆ ಫಸ್ಟ್ ನಾವೊಂಥರ ಇರ್ತೀವಿ, ಆ ಥರ ಈ ಮತ್ತೊಂಥರ ಬೇರೆ ಮಾಡಕತ್ತಿದ್ವಿ ಅಂದ್ರೆ ಮನೆಯವ್ರ ಬಗ್ಗೆ ನೋಡೋರು ಮನೆಯವರೆಲ್ಲ ಹೆಂಗಿರ್ತಾರೆ, ಬೇರೆ ಬೇರೆ ತಪ್ಪು ಕಲ್ಪನೆ ಬರಬಾರ್ದು.
ಹೌದು. ಕಲ್ಪನೆ ಬರಬಾರ್ದು. ಹೌದೌದು. ಅವರ ಜೀವನ ಶೈಲಿ ಹೇಗೆ ಬಂದಿರುತ್ತೆ, ಅವರ ಲೈಫ್ ಹಾಗೆ ಮುಂದುವರೆದಾಗ ಒಂಥರ ಒಂದೇ ಥರ ಕಾಣಿಸ್ತಾರೆ.
ಬರುತ್ತೆ ಹಂಗೆ ಹಂಗೆ
ಓ ನೋಡಪ್ಪ, ಈ ಮಂದಿ ರೊಕ್ಕ ಬಂದ ತಕ್ಷಣ ಬದಲಾಗ್ಬಿಟ್ರು, ಮಾಡ್ರನ್ ಆಗ್ಬಿಟ್ರು ಅನ್ನೋ ಮಾತು ಬರಬಾರ್ದು.
ಹಂಗೆ ಥರ. ಹಾಂ, ಅವ್ರಿಗೆ ಅಷ್ಟು ನೋಡೋಕೆ ಅಂದರೆ ನಮ್ಮ ತಂದೆ ತಾಯಿಗೆ, ನಮ್ಮ ಮನೆಯವರಿಗೆ ನಾವು ಯಾರಿಗೂ ಕೆಟ್ಟ ಹೆಸ್ರು ತರಕ್ಕೆ.
ಹ್ಞೂ ಹ್ಞೂ
ನಾನು ಎಲ್ಲೆಲ್ಲಿ ಹೆಂಗೆ ಇರ್ಬೇಕು, ಬೆಂಗ್ಳೂರಾಗ ಹೋದ್ರೆ ಹೆಂಗಿರ್ಬೇಕು, ಬಾಗಲಕೋಟೆಗೆ ಹೋದ್ರೆ ಹೆಂಗಿರ್ಬೇಕು, ಹಳ್ಳ್ಯಾಗ ಹೋದ್ರೆ ಹೆಂಗಿರ್ಬೇಕು,
ಕರೆಕ್ಟ್. ಅದೇ ಅದೇ ಮಾತು.
ಅಷ್ಟೇ ನಾನು ಆ ಥರ ಇರೋದು.
ಹೌದು.
ನಾವು ಮಾಡರ್ನಾಗಿ ನಂದು ರೊಕ್ಕ ಐತಿ ಸಾಕಷ್ಟು ಇರುತ್ತೆ, ನಾವು ಅದನ್ನು ತೋರ್ಸ್ಕೊಳಕ್ಕೆ ಹೋಗಂಗಿಲ್ಲ.
ಹ್ಞೂ ಹ್ಞೂ ಕರೆಕ್ಟ್. ಈಗ ರೊಕ್ಕ ಇಲ್ದಾಗೂ ಜೀವನ ಮಾಡಿರಿ ನೀವು, ಕಷ್ಟಪಟ್ಟು ಹೊಲದಾಗೆ ದುಡಿಮೆ ಮಾಡಿರಿ.
ಸಾಕಷ್ಟು ಕಷ್ಟ ದುಡಿಮೆ ಮಾಡಿ
ಈಗ ರೊಕ್ಕ ಬಂದೈತಿ, ಗಂಡ ಜವಾಬ್ದಾರಿ ಅದಾರ, ಮಕ್ಕಳು ದುಡಿಯಕತ್ತಾರ, ಈಗಾಗಲೇ ಡಿಗ್ರಿ ಮುಗಿಸಿ ಮುಂದಕ್ಕೆ ಹೋದ್ರು ಅಂದರೆ ದುಡಿತಾರೆ, ರೊಕ್ಕಕ್ಕೇನು ತೊಂದರೆ ಏನಿಲ್ಲ.
ದುಡಿತ ತೊಂದರೆ ಇಲ್ಲ.
ಹಾಗಿದ್ದಾಗ ಈಗ ನೀವು ಆರಾಮ್ ಹೆಂಗಂದ್ರೆ ಹಂಗೆ ಬಿಂದಾಸ್ ಇರ್ಬೋದು.
ನನಗೆ
ಆದರೂ ತಾಯಿ, ಗೃಹಿಣಿ, ಮನೆ ಜವಾಬ್ದಾರಿ, ಒಂದು ತೂಕ, ಒಂದು ಗೌರವ, ಅದನ್ನು ನಿಭಾಯಿಸ್ಕೊಂಡು ಹೋಗ್ಬೇಕು.
ಮನೆ ಜಾಸ್ತಿ
ರೊಕ್ಕ ಅವಶ್ಯಕತೆಗೆ ತಕ್ಕನಷ್ಟು ಬೇಕು ಅನ್ನೋಂಥದ್ದು ನಮ್ಮ ಶ್ವೇತಾ ಅವ್ರ ಮಾತು ಅಲ್ವೇನ್ರಿ?
ಬೇಕು. ಹೌದು ಮೇಡಮ್, ಯಾವುದೂ ಹಿಂದಲ್ದು ಮರಿಬಾರ್ದು. ಕಷ್ಟ ಬಂದಿದ್ದು ಫಸ್ಟ್ ಶ್ರೀಮಂತಿಗೆ ಬಂದಿದ್ದು ಯಾವುದೂ ಮರಿಬಾರ್ದು.
ಹಾಂ,
ಫಸ್ಟ್ ಕಷ್ಟ ಏನು ನೋಡ್ಕೊಂಡಿರ್ತೀವಿ ಅದೇ ಇರ್ಬೇಕು. ಅದು ಅಂದ್ರೆ ಇದು ಮುಂದಲ್ದು ಉಳಿತೈತಿ ನಮ್ಗೆ.
ಹೌದು ಹೌದು ಹೌದು. ಅವತ್ತಿಂದ ನಾವು ಹೇಗೆ ಬೆಳೆದು ಬಂದಿದ್ವಿ,
ಬೆಳೆದು ಬಂದ್ವಿ ಅದೇ ನಾವು ಮರಿಬಾರ್ದು ಯಾವಾಗಲೂ, ಕಷ್ಟ ಯಾವಾಗಲೂ ಮರಿಬಾರ್ದು.
ಅದ್ರ ಜೊತೆಯಲ್ಲಿ ಸುಖ ಬಂದಿದೆ, ಅದನ್ನು ನೆಮ್ಮದಿಯಾಗಿ ತಗೊಳ್ಳೋಣ.
ಸ್ವೀಕರಿಸ್ಬೇಕು ಯಾವಾಗಲೂ. ಕಷ್ಟ ಬಂದೈತೆ ಅಂತೇಳಿ ಕುಗ್ಗಂಗಿಲ್ಲ, ಸುಖ ಬಂದೈತೆ ಅಂತೇಳಿ ಹಿಗ್ಗಂಗಿಲ್ಲ.
ಹಾಂ, ಸುಖ ಬಂದೈತೆ ಅಂತ ಹಿಗ್ಗಂಗಿಲ್ಲ. ಸೂಪರಪ್ಪ. ನೋಡಿ ಆತ್ಮೀಯ ವೀಕ್ಷಕರೇ, ನಮ್ಮ ಇಂದಿನ ವಿಶೇಷ ಕಾರ್ಯಕ್ರಮ ಗೃಹಿಣಿ ಹೆಣ್ಣು ಸಂಸಾರದ ಕಣ್ಣು ವಿಶೇಷ ಕಾರ್ಯಕ್ರಮದಲ್ಲಿ ಒಬ್ಬ ಗೃಹಿಣಿಯಾಗಿ ಸಂಸಾರದ ಭಾರ, ಒಂದು ತೂಕ, ಒಂದು ಜವಾಬ್ದಾರಿನ ಹೇಗೆ ನಿಭಾಯಿಸಬೇಕು ಅನ್ನೋ ಮಾತನ್ನ ಶ್ವೇತಾ ಅವರು ಅವರ ಒಂದು ಫ್ಯಾಮಿಲಿ ಪರಿಚಯ ಕೊಡ್ತಾ, ಮನೆಯವರ ಪರಿಚಯ ಎಲ್ಲವನ್ನ ಕೊಡ್ತಾ ನಮ್ಮ ಜೊತೆ ಹಂಚ್ಕೊಂಡಿದ್ದಾರೆ. ಮನಸ್ಸು ಬಿಚ್ಚಿ ಮಾತಾಡಿದ್ದಾರೆ. ನಿಮ್ಮೆಲ್ಲರ ಪರವಾಗಿ ನಾನು ಶ್ವೇತಾ ರಮೇಶ್ ಅಂಗಡಿಯವರಿಗೆ ಆತ್ಮೀಯವಾದ ಪ್ರೀತಿಯ ಧನ್ಯವಾದವನ್ನು ಹೇಳ್ತೇನೆ. ನಮಸ್ಕಾರ ರೀ ಮೇಡಮ್.
ನಮಸ್ಕಾರ.
ಆತ್ಮೀಯ ವೀಕ್ಷಕರೇ, ಇದು ಇಂದಿನ ವಿಶೇಷ ಗೃಹಿಣಿ ಹೆಣ್ಣು ಸಂಸಾರದ ಕಣ್ಣು. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗ್ತೀನಿ. ನೋಡ್ತಾ ಇರಿ social TV, ಇದು ಸಮಾಜದ ಧ್ವನಿ. ನಮಸ್ಕಾರ.